Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಸಂಚಿಕೆ ನೋಡೋಣ. ಸಂಚಿಕೆ 26 ಇದು. ಕಲರ್ಸ್ ಕನ್ನಡ ಟಿವಿಯಲ್ಲಿ ಪ್ರಸಾರವಾಗುತ್ತಿರುವ ಕನ್ನಡ ಸೀರಿಯಲ್. ಇವರಿಬ್ಬರು ಡಿಸ್ಕಷನ್ ನಡೀತಾನೇ ಇದೆ. ಊರಿಗೆಲ್ಲ ಡಂಗೂರ ಸಾರ್ಕೊಂಡು ಬಂದಿದ್ದೀರಾ, ನಮ್ಮನ್ನು ಬಿಡ್ತಾರ, ಕೊಚ್ಚಿ ತುಂಡು ತುಂಡು ಮಾಡಿಬಿಡ್ತಾರೆ ಅಷ್ಟೇ ಇನ್ನು ಅಂತ ಹೇಳ್ತಾನೆ ಹರಿ. ಎಲ್ಲ ನೀವೇ ಮಾಡಿದ್ದು ನೋಡಿ ಇವಾಗ ಅಂತ ಹೇಳಿದಾಗ ಚಂದನ, ಅಯ್ಯೋ ನನ್ನಿಂದ ತಪ್ಪಾಯಿತು, ನಾನು ಯಾಕಾದರೂ ಅವನ ಸೈಕೋ ಕಾಲ್ ಎತ್ತಿದ್ನೋ ಹಾಗೆ ಹೀಗೆ ಅಂತ ಪಶ್ಚಾತ್ತಾಪ ಪಡ್ತಾ ಇರ್ತಾಳೆ. ಹೋಗಲಿ ಬಿಡಿ ಮೇಡಮ್, ಇನ್ನೇನು ಆಗಿದ್ದಾಗೋಯ್ತು, ಹೇಗಾದರೂ ಮಾಡಿ ತಪ್ಪಿಸ್ಕೊಳ್ಳೋಣ ಅಂತ ಹರಿ ಭರವಸೆ ಕೊಡ್ತಾನೆ. ಈ ಹರಿ ಇರಬೇಕಾದ್ರೆ ನೀವು ಯಾಕೆ ಟೆನ್ಷನ್ ಪಡ್ತೀರಾ, ಕೂಲಾಗಿರಿ, ಇಲ್ಲಾಂದರೆ ನನಗೂ ಕೈಕಾಲು ಆಡೋದೇ ಇಲ್ಲ, ತುಂಬ ಟೆನ್ಷನ್ ಆಗಿಬಿಡುತ್ತೆ ಅಂತ ಹೇಳ್ತಾನೆ. ಇವರು ಹಿಂದೆನೇ ಫಾಲೋ ಮಾಡ್ತಾ ಇರೋದನ್ನು ಇವರಿಬ್ಬರು ನೋಡ್ತಾನೆ ಇರ್ತಾರೆ. ಹೇಗಾದರೂ ಮಾಡಿ ತಪ್ಪಿಸ್ಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಅಡ್ಡ ಶಾರ್ಟ್ಕಟ್ ರೂಟ್ ಬರುತ್ತೆ, ಅದರ ಒಳಗಡೆನೆ ಕಾರ್ ನುಗ್ಗಿಸ್ಬಿಡ್ತಾನೆ. ಅವರು ಹಾಗೆ ಮುಂದೆ ಹೋಗ್ತಾರೆ. ಈ ರೌಡಿ ಇದ್ಬಿಟ್ಟು ಆ ಕಡೆ ಬರ್ತಾ ಇದ್ದಾನೆ, ಅದನ್ನು ಅಲ್ಲಿಂದ ಮುಂದೆ ಅಟ್ಯಾಕ್ ಮಾಡಿ ಅಂತ ಹೇಳ್ತಾನೆ ಫೋನ್ ಮಾಡಿ. ಈ ಕಡೆ ಆರ್ಯ, ಏನು ದಾಸ್ ಎಷ್ಟು ಸ್ಲೋ ಆಗಿ ಓಡಿಸ್ತಾ ಇದೀಯಾ, ಎತ್ತಿನ ಬಂಡೆ ಥರ ಕಾರ್ ಓಡಿಸ್ತಾ ಇದೆಯಲ್ಲ ಅಂತ ಹೇಳ್ತಾನೆ. ದಾಸ್ ಹೇಳ್ತಾನೆ, ಬನ್ನಿ ನೀವು ಬೇಕಿದ್ರೆ ಓಡಿಸಿ ಅಂತ ಹೇಳಿದಾಗ ಸುಮ್ಮನೆ ಕುತ್ಕೋತಾನೆ. ಅಷ್ಟರೊಳಗೆ ಒಂದು ಆರ್ಯಂಗೆ ಕಾಲ್ ಬರುತ್ತೆ, ಎಲ್ಲಿದ್ದೀರಾ ನೀವೆಲ್ಲರೂ, ಬೇಗ ಬನ್ನಿ ಅಂತ ಕಾಲ್ ಮಾಡ್ತಾನೆ. ದಾಸ್ ಇಲ್ಲೇ ಕಾರ್ ನಿಲ್ಲಿಸು, ನಾನು ಇಳಿದು ಬೇರೆ ಕಾರಲ್ಲಿ ಹೋಗ್ತೀನಿ ಅಂದಾಗ ದಾಸ್ ಅವ್ರು ದಾಸು ನಿಲ್ಲಿಸ್ತಾನೆ ಕಾರು. ನಿಲ್ಸೋದು ಬೇಡವಾ, ಟೈಮ್ ಕೊಡು, ಸೈಡಿಗೆ ಹಾಕ್ತೀನಿ ಕಾರ್ ಅಂತ ಹೇಳ್ತಾನೆ. ಹೋಗ್ಲಿ ಬಿಡಪ್ಪ ಅಂತ ಹೇಳ್ತಾರೆ ಮಹಾಬಲ್ ಅವರು. ಮಹಾಬಲ್ ಅವರು ಮನಸ್ಸಲ್ಲೇ ಗೊಣ್ಕೋತಾ ಇರ್ತಾರೆ, ನಮ್ಮ ಟೆನ್ಷನ್ ನಮಗೆ, ಇವಂದು ಕಿರಿಕಿರಿ ಜಾಸ್ತಿ ಆಯಿತು ಅಂತ. ಈ ಕಡೆ ಒಂದು ಕಾರ್ ಅಡ್ಡ ಬಂದ್ಬಿಡುತ್ತೆ ಜೋರಾಗಿ. ಈ ಕಡೆ ಸೈಡಿಗೆ ಸ್ಟೇರಿಂಗ್ ತಿರುಗಿಸ್ಕೊಂಡಾಗ ಚಂದನ ಇವನ ಮೇಲೆ ಬಿದ್ದುಬಿಡ್ತಾಳೆ. ಅದಕ್ಕೆ ಹರಿಗೆ ತುಂಬಾ ಖುಷಿ ಆಗುತ್ತೆ. ಇದೊಂಥರ ಶಾರ್ಟಾಗಿ ಒಂದು ಸ್ವಲ್ಪ ರೊಮ್ಯಾಂಟಿಕ್ ಸೀನ್ ಇರಲಿ ಅಂತ ತೋರಿಸಿದ್ದಾರೆ ಅಷ್ಟೇ. ಈ ಕಡೆ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಹರಿ ಕಾರ್ ನಿಲ್ಲಿಸ್ತಾನೆ. ಇಬ್ಬರು ಇಳ್ಕೊಂಡು ಕೆಳಗಡೆ ಬರ್ತಾರೆ. ವಾಟ್ರ್ ಬಾಟಲಿಂದ ಮುಖ ತೊಳ್ಕೊತಾನೆ ಹರಿ. ಈ ಕಡೆ ಚಂದನನೂ ಹೊರಗೆ ಬರ್ತಾಳೆ. ಮೇಡಮ್ ನೀವು ಮುಖ ತೊಳ್ಕೊಳ್ಳಿ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಂತ ಹೇಳ್ತಾನೆ. ಏನು ಮೇಡಮ್, ನಿಮ್ಮಪ್ಪ 4 ದಿಕ್ಕಿನಿಂದ 40 ಜನನ ರೌಡಿಗಳನ್ನು ಬಿಟ್ಟಿದ್ದಾರೆ, ಹೇಗಪ್ಪ ತಪ್ಪಿಸ್ಕೊಳೋದು ಅಂತ ಚಿಂತೆ ಆಗಿಬಿಟ್ಟಿದೆ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಚಂದನ, ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾರ, ಕೊಡಲಿ ನೋಡೋಣ, ನಾನು ಹೇಳ್ತೀನಿ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಪೊಲೀಸ್ ಅವ್ರಿಗೆ ಹೇಳಿ ಕನ್ವಿನ್ಸ್ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ಆಯಿತು ಚಂದನ ದೇವಿಯವರೇ, ಅಲ್ಲಿ ಒಂದು ಟೀ ಶಾಪ್ ಕಾಣಿಸ್ತಾ ಇದೆ, ಬನ್ನಿ ಟೀ ಕುಡ್ಕೊಂಡು ಹೊಟ್ಟೆಗೆ ಏನಾದರೂ ಹಾಕೊಂಬರೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಸಣ್ಣ ಟೀ ಅಂಗಡಿ ಕಡೆ ಬರ್ತಾರೆ. ಟೀ ಕೊಡಪ್ಪ ಅಂತ ಹೇಳ್ತಾರೆ. ಮತ್ತೇನೇನಿದೆ ಅಂತ ಕೇಳ್ದ. ಬೋಂಡ ಹಾಕ್ತಾಯಿದ್ದೀನಿ ಸರ್ ಅಂತ ಹೇಳಿದಾಗ 4 ಬೋಂಡ ಕೊಡು ಅಂತ ಹೇಳ್ತಾನೆ. ಅಷ್ಟರೊಳಗೆ ಬನ್ನ ತಿನ್ನಿ ಮೇಡಮ್ ಅಂತ ಕೊಡ್ತಾನೆ. ನಂಗೆ ಬೇಡ ಅಂತಾಳೆ. ಟೀ ತೊಗೊಂಡು ಕುಡಿತಾರೆ. ಇವಳಿಗೆ ತುಂಬಾ ಬಿಸಿ ಅನಿಸ್ಬಿಡುತ್ತೆ. ಅದಕ್ಕೆ ಹರಿ ಇದ್ದು ಕುಡಿ ಇಲ್ಲಿ ಅಂತ ಹೇಳಿ ಅದನ್ನು ಇನ್ನೊಂದು ಲೋಟ ತೊಗೊಂಡು ಆರಿಸಿ ಕೊಡ್ತಾನೆ. ಅದಕ್ಕೆ ಇವಳಿಗೆ ತುಂಬಾ ಖುಷಿ ಆಗುತ್ತೆ, ಇವನು ಎಷ್ಟು ಒಳ್ಳೆಯವನು, ಎಷ್ಟು ಕೇರಿಂಗ್ ಇದ್ದಾನೆ ಅಂತ. ಇಲ್ಲೊಂದು ಸಾಂಗ್ ಹಾಕ್ತಾರೆ, ಡ್ಯುಯೆಟ್ ಸಾಂಗು. ಹಾಗೆ ಇಬ್ಬರು ಟೀ ಕುಡ್ಕೊತ ನಕ್ಕೊಂಡು ಹ್ಯಾಪಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಇರ್ತಾರೆ. ಇವರಿಬ್ಬರು ಟೀ ಕುಡಿಯೋಷ್ಟೊತ್ತಿಗೆ ಡ್ಯುಯೆಟ್ ಸಾಂಗ್ ಮುಗಿಯುತ್ತೆ. ಒಂದು ಮೆಲೋಡಿ ಸಾಂಗ್ ಹಾಕಿರ್ತಾರೆ. ಅಷ್ಟರಲ್ಲಿ ದೂರದಲ್ಲಿ ಆ ರೌಡಿಗಳ ಗ್ಯಾಂಗ್ದು ಕಾರ್ ಬರ್ತಾ ಇರುತ್ತೆ. ಅದನ್ನು ಅಬ್ಸರ್ವ್ ಮಾಡ್ತಾನೆ ಹರಿ. ನೋಡಿ ಮೇಡಮ್, ಕಾರ್ ಬಂದೇ ಬಿಡ್ತು, ಬನ್ನಿ ಬಚ್ಚಿಟ್ಕೊಳ್ಳೋಣ ಅಂತ ಹೇಳಿ ಹಿಂದೆ ದೊಡ್ಡ ಆಲದ ಮರ ಕಡೆಗೆ ಬಚ್ಚಿಟ್ಕೋತಾರೆ. ಈ ಕಡೆ ರೌಡಿ ಬಂದುಬಿಟ್ಟು ಇದನ್ನು ಫೋಟೋ ತೋರಿಸ್ತಾನೆ. ಇವನ್ನೆಲ್ಲಾದರೂ ನೋಡಿದ್ರ ಇವರಿಬ್ಬರನ್ನು ಅಂತ ಕೇಳ್ತಾನೆ. ಅದಕ್ಕೆ ಟೀ ಅಂಗಡಿಯವನು ಇಲ್ಲ ಸರ್, ನಾನು ನೋಡಿಲ್ಲ ಅಂತ ಹೇಳ್ತಾನೆ. ಇವರಿಗೆ ಅಲ್ಲಿಗೆ ಸಮಾಧಾನ ಆಗುತ್ತೆ. ಅವರೆಲ್ಲ ಹೊರಟೋಗ್ತಾರೆ. ಇವರಿಬ್ಬರು ಈ ಕಡೆ ಹೊರಗಡೆ ಬಂದು thanks ಅಣ್ಣ ಅಂತ ಹರಿ ಹೇಳ್ತಾನೆ. ಹಾಗೆ ಎಷ್ಟಾಯಿತು ಅಂತ ಹೇಳಿ ಚೇಂಜ್ ಕೊಡ್ತಾನೆ. ಮತ್ತು ಚೇಂಜು ವಾಪಸ್ ಕೊಡ್ತಾ ಇರ್ತಾನೆ. ಅದಕ್ಕೆ ಬೇಡ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಹೊರಟೋಗ್ತಾರೆ. ಹರಿ ಹೇಳ್ತಾನೆ, thanks ಅಣ್ಣ, ನಿಮ್ಮ ಉಪಕಾರನ ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳಿ ಬೇಗ ಬೇಗ ಕಾರ್ ಕಡೆ ಇಬ್ಬರು ಓಡೋಗ್ತಾರೆ ಮತ್ತೆ ತಪ್ಪಿಸ್ಕೊಳ್ಳೋದಕ್ಕೆ. ಈ ಕಡೆ ಗಂಧದ ಗುಡಿ ಮನೆ ತೋರಿಸ್ತಾರೆ. ಒಳಗಡೆ ಇವರಿಬ್ಬರು ಅಣ್ಣ ತಮ್ಮ ಕಾಲೇಜ್ಗೆ ಹೋಗೋಕ್ಕೆ ಮತ್ತು ಕಂಟಿ ಇದು ವರ್ಕ್ಶಾಪ್ಗೆ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಆವಾಗ ಮುತ್ತುರಾಜ್ ಮಲಗಿರ್ತಾನೆ. ಮಯೂರ ಹೇಳ್ತಾನೆ, ಯಾಕಣ್ಣ ಜ್ವರ ಬಂದಿದೆಯಾ, ಹಾಗೇನಿಲ್ವಲ್ಲ, ಯಾಕೆ ಸಪ್ಪಗಾಗಿ ಮಲ್ಕೊಂಡಿದೀಯಾ ಅಂತ ಕೇಳ್ತಾರೆ. ನನಗೆ ಯಾಕೋ ತುಂಬ ಭಯ ಆಗ್ತಾಯಿದೆ, ಹರಿ ವಿಚಾರಕ್ಕೆ ಏನಾದರೂ ಸಿಕ್ಬಿದ್ನಾ ಅಂತ ತುಂಬ ವರಿ ಆಗ್ತಾಯಿದೆ ಅಂತ ಹೇಳ್ತಾನೆ. ಏನೂ ಆಗೋದಿಲ್ಲಣ್ಣ, ಹರಿಯಿಂದನೇ ಅವರಿಗೆಲ್ಲ ತೊಂದರೆ ಆಗಿರುತ್ತೆ ಅಂತ ಕಂಟಿ ಹೇಳ್ತಾನೆ. ಆಯ್ತಣ್ಣ, ಮಯೂರ ಕಾಲೇಜ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾನೆ. ಇನ್ನೇನು ಹರಿ ಕಾರು ಹೋಗ್ತಾ ಇರುತ್ತೆ. ಅಷ್ಟರೊಳಗೆ ಮುಂದೆ ಬಂದು ಅಟ್ಯಾಕ್ ಮಾಡೇ ಬಿಡ್ತಾನೆ. ಎದುರುಗಡೆ ಬಂದು ಆರ್ಯ ನಿಂತು ಕಾರಲ್ಲಿಂದ ಇಳಿತಾನೆ ನೋಡಿ.
ಏನಪ್ಪ ಇವಾಗ ಸಿಕ್ಕಾಕೊಂಡ್ವಿ ಅಂತ ಇಬ್ಬರು ಅನ್ಕೋತಾ ಇರ್ತಾರೆ. ಹರಿ ಅಂತಾನೆ, ಏನು ಯೋಚನೆ ಮಾಡಬೇಡಿ ಮೇಡಮ್, ನನ್ನ ಹರಿ ಪರಾಕ್ರಮನ ತೋರಿಸ್ತೀನಿ ಅಂತ ಇಳಿದು ಹೊರಗಡೆ ಹೋಗಿ ನಿಂತ್ಕೋತಾನೆ. ಈ ಕಡೆ ಆರ್ಯಂಗೆ ಚೆನ್ನಾಗಿ ಸಿಟ್ಟು ಬರ್ತಾ ಇರುತ್ತೆ. ಫೋನಲ್ಲಿ ಬೇರೆ ಬೈದಿರ್ತಾಳೆ, ನೀನು ಗಂಡಸೇನೋ ಹಾಗೆ ಹೀಗೆ ಅಂತ ಎಲ್ಲ ಬೈದಿದ್ದು ಇವನು ನೆನೆಸ್ಕೊಂಡು ಇವಳಿಗೆ ಮಾಡ್ತೀನಿ ಇರು ಅಂತ ಅನ್ಕೋತಾ ಇರ್ತಾನೆ. ಬಾರೆ ಕೆಳಗೆ ಇಳಿದು ಅಂತ ಜೋರಾಗಿ ಅರಸ್ತಾನೆ ಆರ್ಯ. ಏನಿದ್ರು ಮನೆಯಲ್ಲಿ ಮಾತಾಡೋಣ, ಬಂದು ಕಾರ್ ಹತ್ತು ಅಂತ ಜೋರಾಗಿ ದಬಾಯಿಸ್ತಾನೆ. ಆರ್ಯ ಹರಿನ ನೋಡಿ, ಏನೋ ನಿನ್ನ ಹರಿ ಎಲ್ಲೆಲ್ಲಿ ಇದ್ದಾನೆ ತೋರಿಸು, ಈ ಕಡೆ ಇದ್ದಾನ ಆ ಕಡೆ ಇದ್ದಾನೆ ಎಲ್ಲೆಲ್ಲೂ ಇದ್ದಾನೆ ಅಂತ ಹೇಳ್ತೀಯಲ್ಲ ಅಂತ ಹೇಳ್ತಾನೆ. ಹೌದು ಹೌದು, ಎಲ್ಲ ಕಡೆ ಇದ್ದಾನೆ ಹರಿ ಅಂತ ಇವನು ಅಷ್ಟೇ ದೊಡ್ಡ ಬಿಲ್ಡಪ್ ಕೊಡ್ತಾ ಇರ್ತಾನೆ. ಇವರಿಬ್ಬರು ದೊಡ್ಡ ಬಿಲ್ಡಪ್ ಕೊಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಚಂದನ ಕಾರಿಂದ ಕೆಳಗೆ ಇಳಿದು ಬರ್ತಾಳೆ. ಆರ್ಯ ಚಂದನನಿಗೆ ಹೇಳ್ತಾನೆ, ನೀನು ಎಂಥ ಚೀಟಿಂಗ್ ಗರ್ಲ್ ಅಂತ ಪ್ರೂವ್ ಮಾಡಿಬಿಟ್ಟೆ ಅಂತ ಹೇಳ್ತಾನೆ. ಅದಕ್ಕೆ ಚಂದನ ಹೆದರ್ಕೊಂಡು ಕಾರ್ ಹತ್ತಕ್ಕೆ ಹೋಗ್ತಾ ಇರ್ತಾಳೆ. ಅದನ್ನು ತಡೆದ್ಬಿಟ್ಟು ಕೈ ಹಿಡ್ಕೊಳ್ತಾನೆ ಹರಿ, ಬೇಡ ಬೇಡ ಮೇಡಮ್ ಹೋಗಬೇಡಿ ಅಂತ. ಅಷ್ಟರಲ್ಲಿ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. Thanks for watching this video.